ನಮಸ್ತೆ ಬಲಿಷ್ಠ ಭೋಗ ಭಾರತದ ಬಂಧುಗಳೆಲ್ಲರಿಗೂ ಕೂಡ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೆ ಜಿ ಎಸ್ ನೋಡ್ತಾ ಇದ್ದೀರಾ ಅನ್ಸುತ್ತೆ, ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೊಂದಷ್ಟು ಜನಕ್ಕೆ ಹಂಚ್ಕೊಳ್ತಾ ಹೋಗಿ. ಜೀವನದಲ್ಲಿ ಬೇಕಾಗಿರುವಂತಹ ನಿಮ್ಮ ಪರ್ಸ್ನಲ್ ಲೈಫು ಅಂದರೆ ನಿಮ್ಮ ಪರ್ಸ್ನಲ್ ಲೈಫ್ ಹೆಂಗಿರಬೇಕು, ಫ್ಯಾಮಿಲಿ ಲೈಫ್ ಹೆಂಗಿರಬೇಕು, ಸೋಷಿಯಲ್ ಲೈಫ್ ಹೆಂಗಿರಬೇಕು, ಪ್ರೊಫೆಷನಲ್ ಲೈಫ್ ಹೆಂಗಿರಬೇಕು, ಇದೆಲ್ಲದಕ್ಕೂ ಬೇಕಾಗಿರುವಂಥ ಅನೇಕ ವಿಚಾರಗಳನ್ನು ಸಣ್ಣ ಸಣ್ಣದಾಗಿ ನಿಮಗೆ ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ. ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಇದನ್ನು ತಿಳಿಸ್ತಾ ಇದ್ದೀನಿ. ನಿಮಗೆ ಇದರ ಬಗ್ಗೆ ಏನಾದ್ರು ಕಾಮೆಂಟ್ ಮಾಡಬೇಕು ಅಂತಂದರೆ ದಯವಿಟ್ಟು ಅದರಲ್ಲಿ ಕಾಮೆಂಟನ್ನು ಮಾಡ್ಕೊಳ್ಳಿ. ಓಕೆ, ಈಗ ಏನು ಅಂತಂದಾಗ ನಾರ್ತ್ ಈಸ್ಟ್ ಬಗ್ಗೆ ಸ್ವಲ್ಪ ಮಾತಾಡ್ತಾ ಹೋಗ್ತೀನಿ. ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ, ಈಶಾನ್ಯ ಅಂದರೆ ಈಶಾ ಇರುವಂತಹ ಸ್ಥಾನ ಈಶಾನ್ಯ. ಸೊ ಈಶಾ ಇದ್ದಾಗ ಏನಾಗುತ್ತೆ, ಈಶಾ ಇಲ್ಲಿದ್ರೆ ಏನಾಗುತ್ತೆ ಅಂತಂದಾಗ, ಈಶಾ ಇದ್ದಾಗ ನಮ್ಮ ಜೀವನದಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ನಮ್ಮ ಜೀವನದಲ್ಲಿ ಬರುವಂತಹ ಸರ್ವ ಕಷ್ಟ ಸಂಕಷ್ಟ ನಷ್ಟಗಳನ್ನು ಅನಿಷ್ಟಗಳನ್ನು ತೊಲಗಿಸುವಂತಹ ಬೇಕಾಗಿರುವಂತಹ ಬುದ್ಧಿಶಕ್ತಿ, ಬುದ್ಧಿಮತ್ತತೆ, ಜ್ಞಾನ, ವಿವೇಕ ಕೊಡುವಂತಹ ಜಾಗ ಈಶಾನ್ಯ. ಈಶಾನ್ಯ ಕೆಡ್ತು ಅಂದರೆ ತಲೆ ಕೆಡ್ತು ಅಂತ ಅರ್ಥ, ತಲೆ ಕೆಡ್ತು ಅಂತಂದ್ರೆ ಜೀವನವೇ ಕೆಡ್ತು ಅಂತ ಅರ್ಥ. ಈ ರೀತಿ ನಿಮಗೆ ಎಷ್ಟೋ ಸಲ ಜೀವನದಲ್ಲಿ ನಿಮಗೆ ಬೇಕಾಗಿರುವಂತಹ ವಿಚಾರಗಳಲ್ಲಿ ನಿಮಗೆ ಸರಿಯಾದ ಜ್ಞಾನ ಇಲ್ಲ, ಬುದ್ಧಿ ಇಲ್ಲ, ಮಾಡೋ ಕೆಲಸಗಳೆಲ್ಲ ಎಡವಟ್ಟಾಗ್ತಾ ಇದೆ, ಈಗೆಲ್ಲ ಆಗ್ತಾ ಇದೆ, ನಾವು ಪ್ರಗತಿಯನ್ನು ಕಾಣಕ್ಕೆ ಆಗ್ತಿಲ್ಲ, ನಾನು ಅಂದ್ಕೊಂಡ ಮಷ್ಟಕ್ಕೆ ನಾನು ಬೆಳೀತಾ ಇಲ್ಲ, ನನ್ನಲ್ಲಿ ಬುದ್ಧಿಶಕ್ತಿ ಇದೆಯಾ ಇಲ್ವಾ, ಇದೆ, ಆದರೆ ಅದನ್ನು ಸರಿಗೆ ಬಳಸ್ಕೊಳ್ತಾ ಇದ್ದೀನ ಇಲ್ವಾ, ಆ ಬುದ್ಧಿಶಕ್ತಿ ನನಗೆ ಸರಿಯಾದ ಸಂದರ್ಭದಲ್ಲಿ ನನಗೆ ಉಪಯೋಗಕ್ಕೆ ಬರ್ತಾ ಇದೆಯಾ ಇಲ್ವಾ ಅಂತ ಎಷ್ಟೋ ಸಲ ನಾವು ವಿಚಾರಗಳನ್ನ ತಿಳ್ಕೊಂಡಿರ್ತೀವಿ, ಆದರೆ ಬೇಕಾದ ಸಂದರ್ಭದಲ್ಲಿ ಅದು ನನಗೆ ಜ್ಞಾಪಕಕ್ಕೆ ಬರಲ್ಲ, ಜ್ಞಾಪಕಕ್ಕೆ ಬರಲಿಲ್ಲ, ನಾನು ಅದನ್ನು ಬಳಸಲಿಲ್ಲ, ಜೀವನದಲ್ಲಿ ಮುಂದೆ ಒರಿಯಲ್ಲ ಅಲ್ವಾ. ಸೊ ಈ ರೀತಿ ಇದ್ದಾಗ ಜೀವನದಲ್ಲಿ ಪ್ರಗತಿಯನ್ನ ಕಾಣ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತಂದಾಗ ಏನಾಗುತ್ತೆ ಅಂದ್ರೆ ಸಾಧಾರಣವಾಗಿ ಮನೆಯ ಈಶಾನ್ಯ ಭಾಗದಲ್ಲಿ ಎಡವಟ್ಟಾಗಿರುತ್ತೆ. ಸೊ ಹೀಗಿದ್ದಾಗ ಏನ್ ಮಾಡ್ಕೋಬೇಕು? ಸಮಸ್ಯೆ ಅಂತಂದ್ರೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಬೀಗ ಅಂದ್ರೆ ಒಂದು ಕೀಲಿ ಕೈ ಇದ್ದೇ ಇರುತ್ತೆ. ಲಾಕ್ ಮಾಡೋಕ್ಕೂ ಅದೇನೆ, ಓಪನ್ ಮಾಡೋಕ್ಕೂ ಅದೇನೆ. ಲಾಕ್ ಮಾಡೋಕೆ ಒಂದು ಕೀ, ಓಪನ್ ಮಾಡೋಕೆ ಮತ್ತೊಂದು ಕೀ ಅಲ್ಲ, ಎರಡಕ್ಕೂ ಒಂದೇನೆ ಅಲ್ವಾ. ಸೊ ಹಾಗಾಗಿ ಈ ಒಂದು ತೊಂದರೆ ಇದ್ದಾಗ, ತೊಂದರೆ ತಾಪತ್ರಯಗಳಿದ್ದಾಗ ಯಾವ ರೀತಿಯಲ್ಲಿ ನೀವು ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡ್ಕೋಬಹುದು ಅಂತ ಅನ್ನೋದ್ರೆ ಮೊಟ್ಟ ಮೊದಲಾಗಿ ನಾನು ಹೇಳ್ತೇನಿಲ್ಲ. ಸೊ ಎಲ್ಲರೂ ಕೂಡ ಮಾಡಬೇಕಾಗಿರುವಂಥದ್ದು, ಎಲ್ಲರೂ ಮನೆಯ ಈಶಾನ್ಯ ಭಾಗದಲ್ಲಿ ಈ ರೀತಿ ಇದನ್ನ ಕಾಸ್ಮಿಕ್ ಮುದ್ರಾ ಅಂತ ಕರಿತೀವಿ ನಾವು. ಸೊ ಬುದ್ಧ ಕೂಡ ಈ ಮುದ್ರೆಯನ್ನ ಅಳವಡಿಸ್ಕೊಳ್ತಾ ಇದ್ದ. ಸೊ ಈ ಕಾಸ್ಮಿಕ್ ಮುದ್ರೆಯನ್ನು ಹಾಕೊಂಡು ಪ್ರತಿದಿನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದ್ರೆ ಸೂರ್ಯ ಹುಟ್ಟೋದಕ್ಕೆ ಒಂದೂವರೆ ಗಂಟೆಗಳ ಮುಂಚಿನ ಕಾಲ ಏನಿರುತ್ತಲ್ಲ ಅದು, ಈ ಕಾಲದಲ್ಲಿ ನೀವೇನು ಮಾಡ್ಬೋದು, ಈ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರೀತಿಯಾದಂಥ ಒಂದು ಮುದ್ರೆಯನ್ನು ಹಾಕೊಂಡು, ಕಾಸ್ಮಿಕ್ ಮುದ್ರೆಯನ್ನು ಹಾಕೊಂಡು ಆ ಭಾಗದಲ್ಲಿ ಕೂತ್ಕೊಂಡು ಧ್ಯಾನವನ್ನು ಮಾಡುವಂಥದ್ದು. ಧ್ಯಾನ ಮಾಡೋಕ್ಕಿಂತ ಮುಂಚೆ ಒಂದು ಅಥವಾ ಎರಡು ಲೋಟ ನೀರನ್ನು ಕುಡಿಯುವಂಥದ್ದು. ಕುಡಿದಾಗ ಏನಕ್ಕೆ ಸೊ ನೀರು ಏನಾಗುತ್ತೆ ಅಂತಂದರೆ ನಿಮಗೆ ಜಲತತ್ವ, ಈಶಾನ್ಯ ಜಲತತ್ವ, ಈಶಾ ಜಲವನ್ನು ಬಹಳ ಇಷ್ಟಪಡುವಂಥದ್ದು. ಈಶಾನ ತಲೆಯ ಮೇಲೆ ಗಂಗೆ ಇರುವಂಥದ್ದು, ಅಲ್ಲಿಂದನೇ ಗಂಗೆ ಬರುವಂಥದ್ದು. ಹಾಗಾಗಿ ನೀರನ್ನು ಕುಡಿದು ಈ ಭಾಗದಲ್ಲಿ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಚಕ್ಕ ಮಕ್ಕಳು ಹಾಕೊಂಡು ಕೂತ್ಕೋಬೋದು, ಅಥವಾ ಪದ್ಮಾಸನದಲ್ಲಿ ಕೂತ್ಕೋಬೋದು, ಇಲ್ಲಾಂತಂದ್ರೆ ಚೇರ್ ಮೇಲೆ ಕೂತ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ದೇಹದ ಯಾವುದೇ ಭಾಗ ನೆಲವನ್ನ ತಾಕಬಾರದು. ಮ್ಯಾಟನ್ನಾದ್ರೂ ಹಾಕಿ ಕೂತ್ಕೊಳ್ಳಿ. ಚೇರ್ ಮೇಲೆ ಕೂತ್ಕೊಂಡ್ರೆ ಕಾಲ್ ಕೆಳಗಡೆ ಒಂದು ಮ್ಯಾಟನ್ನು ಹಾಕೊಳ್ಳಿ, ಕೂತ್ಕೊಳ್ಳಿ. ಪ್ರತಿದಿನ ಈ ಭಾಗದಲ್ಲಿ ಮನಸ್ಸಲ್ಲಿ ಓಂಕಾರ ಹೇಳ್ಬೋದು, ಇಲ್ಲ ಜೋರಾಗಾದ್ರೂ ಓಂಕಾರ ಹೇಳ್ಬೋದು. ಹೇಳ್ಕೊಂಡು ನೀವು ಒಂದು ಓಂಕಾರ ಒಂದು ನೂರ ಎಂಟು ಸಲ ಹೇಳುವಂಥದ್ದು ಹೇಳಿ ಆದ್ಮೇಲಿಂದ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಧ್ಯಾನಾಸಕ್ತರಾಗಿ ಧ್ಯಾನದ ಸ್ಥಿತಿಯಲ್ಲಿ ಧ್ಯಾನವನ್ನು ಮಾಡ್ತಾ ಕೂತ್ ಕೂತ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ವಿವೇಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇದು ಒಂದು. ಎರಡನೇದು ಏನು ಮಾಡ್ಬೋದು, ಶಿವನನ್ನ ಆರಾಧನೆ ಮಾಡುವಂಥದ್ದು. ಮೂರನೇದು ಏನು ಮಾಡ್ಬೋದು, ಸೊ ರುದ್ರತೋರಣ ಅಂತ ಕರೀತಾರೆ. ಏನು ಹೇಳ್ತಾರೆ ಅಂತಾರೆ, ರುದ್ರತೋರಣ ಅಂತಾರೆ. ಈಗೆಲ್ಲ ಸಾಧಾರಣವಾಗಿ ರುದ್ರತೋರಣ ಅಂತಂದಾಗ ಏನಾಗುತ್ತೆ, ಎಲ್ಲನೂ ಕೂಡ ನಮಗೆ ರುದ್ರಾಕ್ಷಿಲಿ ಬರುತ್ತೆ. ಸೊ ಮನೆಯ ಬಾಗಿಲಿಗೆ ನೀವು ರುದ್ರಾಕ್ಷಿಯ ಒಂದು ತೋರಣವನ್ನ ಕಟ್ಟೋದ್ರಿಂದನೂ ಏನಾಗುತ್ತೆ, ಅಥವಾ ಮನೆಯ ಈಶಾನ್ಯ ಭಾಗದಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಅಲ್ಲಿ ಇಡೋದ್ರಿಂದನೂ ಕೂಡ ಏನಾಗುತ್ತೆ ಅಂತಂದ್ರೆ ನಿಮಗೆ ಬುದ್ಧಿಶಕ್ತಿ ತೀಕ್ಷ್ಣ ಆಗ್ತಾ ಹೋಗುತ್ತೆ. ಅಥವಾ ನೀವು ಆ ರುದ್ರಾಕ್ಷಿಯನ್ನ ಹಾಕೋಬಹುದು. ಹಾಕೊಳ್ಳೋದ್ರಿಂದನೂ ಏನಾಗುತ್ತೆ ಅಂತಂದ್ರೆ ನಿಮಗೆ ಬುದ್ಧಿಶಕ್ತಿ ತೀಕ್ಷ್ಣವಾಗ್ತಾ ಹೋಗುತ್ತೆ. ಬುದ್ಧಿಶಕ್ತಿ ಎಷ್ಟು ತೀಕ್ಷ್ಣವಾಗುತ್ತೋ ಅಷ್ಟು ನೀವು ಬುದ್ಧಿವಂತರಾಗ್ತೀರ. ಬುದ್ಧಿವಂತರಾಯ್ತು ಅಂತಂತಂದ್ರೆ ಜೀವನದಲ್ಲಿ ಬಾಳೋದನ್ನ, ಬದುಕೋದನ್ನ ಕಲಿತೀರ. ಕಲ್ತಾಗ ಪಡಿತೀರ, ಪಡೆದಾಗ ಬಳಸ್ಕೋತೀರ, ಬಳಸ್ಕೊಂಡಾಗ ಬೆಳಿತೀರ. ಸೊ ಇದಿಷ್ಟು ಆಗುವಂಥದ್ದು ಇಲ್ಲಿ. ಸೊ ಹಾಗಾಗಿ ನಿಮಗೆ ಈಶಾನ್ಯ ಭಾಗದಲ್ಲಿ ಆ ಥರ ತೊಂದರೆ ಇತ್ತು ಅಂತಾರೆ, ಮುಂಚೆನೇ ಹೇಳಿದಲ್ಲ ಗುಣಲಕ್ಷಣಗಳು ಈ ಥರ ಇತ್ತು ಅಂತಾರೆ, ಅದಾಗತ್ತೆ. ಈ ರೀತಿ ಒಂದು ಪರಿಹಾರವನ್ನು ನೀವು ಮಾಡ್ಕೋಬೋದು, ರೈಟ್? ಮತ್ತೊಬ್ಬರು ಪ್ರಶ್ನೆ ಏನು ಅಂತ ಕೇಳಿದಾಗ, ಅವರು ಎಕ್ಸ್ಟೆಂಡೆಡ್ ನಾರ್ತ್ ವೆಸ್ಟ್ ಅಂತಂತಂದ್ರೆ ವಾಯುಮೂಲೆ ಬೆಳೆದಿದ್ದರೆ ಅದಕ್ಕೆ ಪರಿಹಾರ ಅಂತ ಕೇಳಿದರೆ, ಈಗಾಗಲೇ ನಾನು ಹಳೆಯ ಎಪಿಸೋಡ್ಗಳಲ್ಲಿ ತುಂಬ ಕೊಟ್ಟು ಬಿಟ್ಟಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ವಾಯುಮೂಲೆ ಹೆಚ್ಚಾಗಿ ಬೆಳೆದಿತ್ತು ಅಂತಂತಂದ್ರೆ ಆಗುವಂಥ ಸಮಸ್ಯೆಗಳು ಏನು ಅಂತ ಹೇಳ್ತೀನಿ. ವಾಯುಮೂಲೆ ಹೆಚ್ಚಾಗಿ ಬೆಳೆದಿತ್ತು ಅಂತಂದ್ರೆ ನಿಮ್ಮ ಸಹಾಯಕ್ಕೆ ಯಾರೂ ಬರೋದಿಲ್ಲ. ಎರಡನೇದು, ನಿಮಗೆ ಹಣಕಾಸಿನ ವಿಚಾರದಲ್ಲಿ ಬ್ಯಾಂಕ್ನವರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರು ಕೂಡ ನಿಮಗೆ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಸಪೋರ್ಟ್ ಮಾಡೋರು ಇರೋದಿಲ್ಲ. ಮೂರನೇದು ಏನಾಗುತ್ತೆ ಅಂತಂದ್ರೆ, ನೀವು ಬೇರೆಯವರ ಜೊತೆ ಅನವಶ್ಯಕವಾಗಿ ನಿಮಗೆ ಗೊತ್ತೋ ಗೊತ್ತಿಲ್ಲದೋ ಏನ್ ಮಾಡುತ್ತೆ, ಕಿರಿಕಿರಿಗಳನ್ನ ಮಾಡ್ಕೊಂಡ್ಬಿಡ್ತಾರೆ. ಕಿರಿಕಿರಿಗಳು ಮಾಡ್ಕೊಳ್ತಾರೆ, ಅವ್ರ ಜೊತೆ ಜಗಳ ಮಾಡ್ಕೊಳ್ಳೋದು, ಮನಸ್ತಾಪ ಮಾಡ್ಕೊಳ್ಳೋವಂಥದ್ದು, ಅದು ನಿಮಗೆ ವ್ಯಾಜ್ಯಗಳಿಗೆ ತೆಗೆದುಕೊಂಡು ಹೋಗುವಂಥ ಸಂದರ್ಭಗಳು ಇರುತ್ತೆ. ಸೊ ಇದೆಲ್ಲ ಆಗ್ತಾ ಇದೆ ಅಂತಂತಾರೆ ನಾರ್ತ್ ವೆಸ್ಟ್ ಬೆಳೆದಿದೆ ಅಂತಾನೆ ಅರ್ಥ.
ಆಯ್ತಲ್ವಾ? ಸೊ ಹಾಗಾಗಿ ಇದಕ್ಕೆ ಬೇಕಾಗಿರುವಂಥ ನಾರ್ತ್ ವೆಸ್ಟ್ ಬೆಳೆದಿದ್ರೆ ಇದಕ್ಕೆ ಪರಿಹಾರ ಏನು? ಹಳೆ ಎಪಿಸೋಡ್ಗಳು ಕೊಟ್ಬಿಟ್ಟಿದ್ದೀನಿ, ದಯವಿಟ್ಟು ಹಳೆ ಎಪಿಸೋಡ್ಗಳು ನೋಡಿ. ಯಾಕಂದ್ರೆ ಒಂದೊಂದು ಎಪಿಸೋಡೇ ಅದ್ರ ಮೇಲೆ ಮಾಡಿದ್ದೀನಿ ನಾನು, ನೋಡಿ ಅದನ್ನು. ಓಕೆ, ಒಂದೆರಡು ನಿಮಿಷದಲ್ಲಿ ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ. ಹಾಗಾಗಿ ಇಂಥ ಸಮಸ್ಯೆ ಇತ್ತು ಅಂತಾರೆ ದಯವಿಟ್ಟು ಹುಡುಕಿ, ಹಳೆ ಎಪಿಸೋಡ್ ಹುಡುಕಿ, ಸಿಕ್ಕೇ ಸಿಗುತ್ತೆ. ಅದರ ಮೂಲಕ ಬರುವಂಥ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ, ಚೆನ್ನಾಗಿದೆ ಅಂತ ಹೇಳ್ಕೊಡ್ತೀನಿ. ಮತ್ತೊಬ್ಬರ ಪ್ರಶ್ನೆ ಏನಂತಂತಂದ್ರೆ, ಸ್ಟೌವನ್ನು ಪೂರ್ವ ಭಾಗದಲ್ಲಿ ಇಟ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಪೂರ್ವ ಭಾಗದಲ್ಲಿ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಪೂರ್ವ ಭಾಗದಲ್ಲಿ ಮನೆಗೆ ಪೂರ್ವ ಭಾಗದಲ್ಲಿ ಕಿಚನ್ ಇದೆ, ಆ ಕಿಚನ್ ಅಲ್ಲಿ ಸೌತ್ ವೆಸ್ಟ್ ಭಾಗದಲ್ಲಿ ನಾನು ಕಿಚ ಇದು ಇನ್ನು ಸ್ಟೌವನ್ನು ಇಟ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಅದು ಸಮಂಜಸ ಅಲ್ಲ. ಪೂರ್ವ ಭಾಗದ ಮನೆಯ ಪೂರ್ವ ಭಾಗದಲ್ಲಿ ಇರುವಂತಹ ಅಡಿಗೆ ಮನೆಯ ನೈಋತ್ಯ ಭಾಗದಲ್ಲಿ ಸ್ಟೌವನ್ನು ಇಟ್ಕೋಬೋದಾ ಅಂತ ಕೇಳ್ತಾ ಇದಾರಲ್ಲ, ಅದು ಸಮಂಜಸ ಅಲ್ಲ. ಮನೆಯ ಪೂರ್ವ ಭಾಗದಲ್ಲಿ ಇರುವಂತಹ ಅಡಿಗೆ ಮನೆಗೆ ಪೂರ್ವ ಭಾಗಕ್ಕೆ ಸ್ಟೌವನ್ನು ಇಟ್ಕೊಳ್ಳೋದು ಬಹಳ ಸಮಂಜಸ. ಅಥವಾ ಅದೇ ಅದರೇ ಭಾಗದಲ್ಲಿ ನೀವು ಆಗ್ನೇಯ ಭಾಗದಲ್ಲಿ ಇಟ್ಕೊಳ್ಳೋದು ಒಳ್ಳೇದೇನೆ. ಆದರೆ ನೈಋತ್ಯ ಭಾಗದಲ್ಲಿ ಇಟ್ಕೋಬೋದಾ ಅಂತ ಕೇಳಿದಾಗ ಇಟ್ಕೊಳ್ಳೋ ಹಾಗಿಲ್ಲ, ಬಟ್ ನಿಮಗೆ ಬೇರೆ ದಾರಿನೇ ಇಲ್ಲ ಅಂತಂತಂದಾಗ ಅದಕ್ಕೊಂದು ಪರಿಹಾರ ಕೊಟ್ಟುಬಿಡ್ತೀನಿ. ಏನು ಅಂತಂದರೆ, ಅದರ ಕೆಳಗಡೆಗೆ ಆ ಸ್ಟವ್ ಏನು ಬರುತ್ತಲ್ಲ, ಆ ಸ್ಟವ್ವಿನ ಕೆಳಗೆ ಏನು ಮಾಡ್ಬೋದು ಅಂತಂದ್ರೆ, ಒಂದು ನೀವು ಹಳದಿ ಕಲರ್ ಟೈಲ್ಸ್ ಅನ್ನ ಹಾಕೋಬಹುದು. ಹಳದಿ ಬಣ್ಣದ ಟೈಲ್ಸ್ ಟೂ ಬೈ ಟೂ ಸಿಗುತ್ತೆ, ವೆಟ್ರಿಫೈಡ್ ಟೈಲ್ಸ್ ಸಿಗುತ್ತೆ, ಅಥವಾ ಟೂ ಬೈ ಟೂ ಸಿಗುತ್ತೆ, ಅಥವಾ ಮೀಟರ್ ಬೈ ಮೀಟರ್ ಸಿಗುತ್ತೆ. ಸೊ ಆ ಥರದ ಒಂದು ಟೈಲ್ಸ್ ಅನ್ನ ಇಟ್ಕೊಂಡು ಮಾಡೋದ್ರಿಂದ ಅನುಕೂಲ ಆಗುತ್ತೆ. ಇಲ್ಲದೆ ಹೋಯ್ತಂದ್ರೆ ಆ ಭಾಗಕ್ಕೆ ಹಳದಿ ಕಲರ್ ಪೇಂಟ್ ಅನ್ನ ಬೇಕಾದ್ರೂ ಮಾಡಬಹುದು. ಇಲ್ಲದಿದ್ರೆ ಒಂದು ಪ್ಲೈವುಡ್ ಶೀಟ್ ತಗೊಳ್ಳಿ, ಆ ಪ್ಲೈವುಡ್ ಶೀಟ್ ಮೇಲ್ಗಡೆಗೆ ಯೆಲ್ಲೋ ಕಲರ್ ಲ್ಯಾಮಿನೇಟ್ ಮಾಡಿದ್ರೆ ಬಿಸಿಗೆ ಹೋಗ್ಬಿಡುತ್ತೆ, ಅದು ಬಂದ್ಬಿಡುತ್ತೆ, ಅದು ಆಗಲ್ಲ ಅದು. ಸೊ ಅದಕ್ಕೂ ಕೂಡ ನೀವು ಸ್ವಲ್ಪ ಪೇಂಟ್ ಗೀಂಟ್ ಮಾಡಿ ಆ ಭಾಗದಲ್ಲಿ ಇಟ್ಕೊಳ್ಳೋದ್ರಿಂದ ತಕ್ಕ ಮಟ್ಟಿಗೆ ಓಕೆ. ಪರಿಪೂರ್ಣವಾಗಿ ಓಕೆನಾ? ಇಲ್ಲ. ಈಗ ನೂರು ಲಾಸ್ ಆಗೋ ಕಡೆಗೆ ಮೂವತ್ತು ಲಾಸ್ ಆಗಲಿ, ನೂರಕ್ಕೆ ನೂರು ಲಾಸ್ ಆಗೋದು ಬೇಡ ಅಂತ ಅನ್ನೋದು ನನ್ನ ಉದ್ದೇಶಕ್ಕೋಸ್ಕರ ಇದೊಂದು ಸಣ್ಣ ಪರಿಹಾರವನ್ನು ಕೊಡ್ತಾ ಇದ್ದೀನಿ. ಇದನ್ನು ನೀವು ಮಾಡ್ಕೋಬೋದು. ಓಕೆ, ಆದಷ್ಟು ಪೂರ್ವ ಭಾಗಕ್ಕೆ ಇಲ್ಲವಾದರೆ ಆಗ್ನೇಯ ಭಾಗಕ್ಕೆ ಇಟ್ಟು ಇದನ್ನು ಮಾಡಿಕೊಂಡ್ರೆ ತುಂಬ ತುಂಬ ಒಳ್ಳೆಯದು. ಪೂರ್ವ ಭಾಗದಲ್ಲಿ ಅಡುಗೆ ಮನೆ ಬರಬಹುದು, ತಪ್ಪೇನಿಲ್ಲ. ಆದರೆ ಆ ಪೂರ್ವ ಭಾಗದ ಅಡುಗೆ ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ ಇಡ್ತೀನಿ ಅಂತಂದರೆ ಸಮಂಜಸ ಅಲ್ಲ. ಓಕೆ, ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಹೇಳಿದ್ದನ್ನು ಸರಿಯಾಗಿ ಗಮನಿಸಿ ಪಾಲನೆ ಮಾಡ್ತಾ ಹೋಗಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆರ್ಥಿಕ ಅಭಿವೃದ್ಧಿಯನ್ನ ಸಮೃದ್ಧಿಯಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.